ಪಾಂಡ್ಯ ಪಾಂಡ್ಯ ಎಲ್ಲದಾರ ಪಾಂಡ್ಯ? ಪಾಂಡವರು ಮುಂದೆ ಬರ್ರಿ, ಮುಂದೆ ಬರ್ರಿ ಇಲ್ಲಿ.
ನಮಸ್ಕಾರ.
Hello hello hello
ಹೆಂಗದ್ರಿ? Hello hello, ಆರಾಮದ್ರಲ್ಲ? ಮೊದಲಿಗೆ ನಾ ಕಾಣಕತ್ನಲ್ಲ ನಿಮ್ಗೆ.
hello hello.
ಏ ಹುರುಪ ಇಲ್ಲಪ್ಪ ಯಾರಿಗೂ. ಹೆಂಗಿರ್ಬೇಕು ಹುರುಪು? ಅಲ್ಲ, ಜಾತ್ರೆ ಐತಿ, ಹೆಂಗಿರ್ಬೇಕಪ್ಪ? ಮೊದಲಿಗೆ ಇಲ್ಲಿ ಬಂದಂತಹ ಎಲ್ಲ ಕ್ರಿಯೇಟರ್ಸ್ಗೂ ಜೋರು ಚಪ್ಪಾತಟ್ರಿ. ಸೀರಿಯಸ್ಲಿ, ಇವು ಪ್ರತಿಯೊಬ್ಬ ಕ್ರಿಯೇಟರ್ ಅವ್ರದೇ ಆದಂತ ಫೀಲ್ಡ್ ಒಳಗ, ಅವ್ರದೇ ಆದಂತ ಊರೊಳಗ, ಬರೀ ಕರ್ನಾಟಕನೇ ಅಷ್ಟೇ ಅಲ್ಲ, ಇಡೀ ದೇಶನೇ ತಿರುಗಾಡುವಂತ ಮಾಡ್ಯಾರ ಎಲ್ಲರೂ. ಪ್ರತಿಯೊಬ್ಬರಿಗೂ ಚಪ್ಪಾತಟ್ರಿ. ಹುರುಪಿಲ್ಲಪ್ಪ
ಊಟ ಮಾಡಿಲ್ಲ ಇನ್ನೂ ಅವರು.
ಏ ಯಪ್ಪ ಕೊಡಕತ್ತಾನ. Hello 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 hello. ಇದು ಕಮತ್ಕಿಗೆ ನಾವು ಎರಡನೇ ಬೇರೆ ಬಂದೀನಿ. ಒಂದನೇ ಬೇರೆ ಕರ್ನಾಟಕ ರಾಜ್ಯೋತ್ಸವ ಅಂತಂದ ಕರ್ಸಿದ್ರು. ನಾವಿಲ್ಲೇ ಗುಳೆ ಹೊಡೆದವ್ರಿ, ಇಲ್ಲೇ 10 ಕಿಲೋಮೀಟರ್ ನಮ್ಮೂರು. ನಿಮ್ ಸಂಬಂಧ ಅಲ್ಲಿಂದ ಬಂದೀವಿ. ಅಲ್ಲ, ನಗಾ ಕುಂತೀರಿ ಅಲ್ಲ, ನಾ ಕಾಮಿಡಿ ಮಾಡಾಕೋತೀನಿ. ನಾನು ಇಲ್ಲಿ ಬಂದೇನ್ರಿ ನಿಮಗೆ? ಆ ಕಾಮಿಡಿ ಮಾಡಾಕೋತೀನಿ. ಇದು ಎರಡನೇ ಟೈಮು. ಈ ಸಲನೂ ಒಂದು ಬೆಂಗಳೂರು ಹೋಗೋ ಪರಿಸ್ಥಿತಿ ಇತ್ತು, ಅದನ್ನ ಬಿಟ್ಟು ಕಮತಿಗೆ ಬಂದೇನೆ. ಯಾಕಂದ್ರ ಕಮತ್ಗಿ ಅದೇನೋ ಗೊತ್ತಿಲ್ಲ, ಒಂಥರ ಅಟ್ರಾಕ್ಷನ್ ನನಗೂ ಮತ್ತೆ ನಮ್ಮ ಫ್ಯಾಮಿಲಿಗೂ ಆಲ್ಮೋಸ್ಟ್. ಮೊದಲಿಗೆ ಅಜ್ಜವ್ರಿಗೆ ಇಲ್ಲಿ ನಮಸ್ಕಾರ ಮಾಡ್ತೀನಿ. ನಮ್ಮ ಅಜ್ಜರು ಇಲ್ಲೇ ಕಮತ್ಗಿಗೆ ನಾಟಕನ ಹೇಳಕ್ ಬರ್ತಿದ್ರಂತ ನಾನ್ ನಮ್ಮ ಮನೆಯಿಂದ ಕೇಳ್ಪಟ್ಟಿನಿ. ಅದಕ್ಕೆ ನನಗೂ ಕಮತ್ಗಿಗೂ ಒಂಥರ ಅಟ್ರಾಕ್ಷನ್. ನಾವ್ ಹೊಕ್ಕಿನಪ್ಪ, ಏನು ರೂಪ ತಗೊಳ್ರಿ ನೀವು. ಆ ಜಾತ್ರೆ ಅಂದ್ರೆ ಜೋರ್ ಇರ್ಬೇಕು ಯಾವತ್ತಿಗೂ. ಅಲ್ಲ, ಎಲ್ಲಾರು ಜಾತ್ರೆ ಜೋರ್ ಮಾಡ ಅಂತಾರಲ್ಲ, ನೋಡ್ರಿ, ನೀವೆಲ್ಲಾರು ಜಾತ್ರೆ ಜೋರ್ ಮಾಡಾಕ್ ಕುಂತೀರಿ, ಆದ್ರ ನನ್ ಮನಸ್ಸಿಗೆ ಬಹಳ ನೋವಾಗೈತಿ. ಯಾಕಂತ ಕೇಳ್ರಿ. ಏ ಕೇಳಂಗಿಲ್ಲಪ್ಪ, ಜೋರ ಕೇಳ್ರಿ ಯಾಕಂತ.
ಯಾಕೆ ಯಾಕೆ ಹೊಡೆಯತ್ತಾರ?
ಅಲ್ಲ, ನನ್ನ ಅಂಜಿಸ ಬಿಟ್ರಪ್ಪ ಮಂದಿ. ಇಲ್ಲ, ಯಾಕಂತ ಹೇಳ, ಯಾಕಂತ ಹೇಳ, ಇನ್ನೊಮ್ಮೆ ಯಾಕಂತ ಹೇಳ. ಯಾಕಂದ್ರ ನಮ್ಮ ಹುಡುಗಿ ಜಾತ್ರೆ ಬಂದಳು.
ನಮ್ಮ ಹುಡುಗಿ ಜಾತ್ರೆ ಬಂದಾಳ ಯಾರಂತ ಹೇಳಣ ಕೇಳ್ರಿ. ನಮ್ಮ ಯಾರಂತಂದು ಇನ್ನೊಂದ್ ಕೇಳ ಯಾರಂತಂದು, ಇನ್ನೊಂದ್ ಕೇಳ್ರಿ ಯಾರಂತಂದು. ನಮ್ಮ ಹುಡುಗಿ ಯಾರಂತಂದ್ರ ನಮ್ಮ ಆಯಿ, ಅಂದ್ರ ನಮ್ಮ ಮುದುಕಿ. ನಮ್ಮ ಮುದುಕಿ ಒಬ್ಬ ಲವರನ, ನಮ್ಮ ಅಜ್ಜ, ನಮ್ಮ ಮುದುಕವ. ಬರೇ ಎಲಿ ಅಡಿಕಿ ಕೊಟ್ಟು ನಮ್ಮ ಅಮ್ಮನ್ ಪಟಾಸನವ. ನಾ ಸಣ್ಣವಿದ್ದಂಗಿಂದ ನಮ್ಮ ಅಮ್ಮನ ಮ್ಯಾಗ ಕಾಳು ಹಾಕಿನಿ. ನಮ್ಮ ಅಜ್ಜ ಬಂದು ಬರೇ ಎಲಿ ಅಡಿಕಿ ಕೊಟ್ಟು ಇಷ್ಟಾಗ ಶಾಂತ ಆಗ್ಬಿಡ್ತೀರಿ ನೀವು. ಎಲಿ ಅಡಿಕಿ ಕೊಟ್ಟು ಪಟಾಸನ. ಅದಕ್ಕ ನಾನು ನಮ್ಮ ಅಮ್ಮಗೆ ವಿಚಾರ ಮಾಡಿದೆ, ನಮ್ಮ ಅಮ್ಮನ ಹೆಂಗಾರ ಮಾಡಿ ಪಟಾಯಿಸ್ಬೇಕಂತಂದು. ಏನ್ ಮಾಡಿದ್ವಿ ಹೇಳ್ರಿ, ಏನ್ ಮಾಡಿದ್ವಿ ಹೇಳ್ರಿ? ನಮ್ಮ ಅಮ್ಮನ ಮ್ಯಾಗ ಒಂದು ಕವನ ಬರೆದೆ. ಯಾವ ಕವನ ಹೇಳ, ಯಾವ ಕವನ ಹೇಳ? ಮುದುಕಿ ಲವ್ ಮಾಡ,
ಯಾಕೆ ಹೊಡಿದ ಮಾರ?
ಮುದುಕಿ ಲವ್ ಮಾಡ, ನನಗೇನ ಕಡಿಮಾಗೈತ, ಹೋಗಿ ಹೋಗಿ ಮುದುಕನ್ ಲವ್ ಮಾಡಿ, ಮುದುಕಿ ಬೇ ಮುದುಕಿ.
ಏನೋ ಅದಲ್ಲ ಟಿಕ್ ಟಾಕ್ ನಾವು ಟಿಕ್ ಟಾಕ್. ಏ ಮಾತಾಡ, ನೀ ಮಾತಾಡ್ದಂತ ಇಲ್ಲಿ ಸಿದ್ಧ ಕೂತಾರ.
ಎಲ್ಲರಿಗೂ ನಮಸ್ಕಾರ ರೀ. ಮೊದಲನೇದಾಗಿ ಗುರುಗಳ ಪಾದಾರ ಮುಡಿಪಟ್ಟು ನಾನು ನಮಸ್ಕಾರ ಮಾಡಿ ಸ್ಟಾರ್ಟ್ ಮಾಡ್ತೇನೆ ರೀ. ಈ ಬಡ ಕಲಾವಿದನ್ನ ಬೆಳೆಸಿರಿ. ನಾನು ಇಲ್ಲಿ ಏನು ಮಾತಾಡೋಕೆ ತಿಳಿವಲ್ತಾರೆ ನನಗೆ. ಆ್ಯಕ್ಚುಲಿ ನಿಮ್ಮ ನಗಿಸ್ಬೇಕಂತೇಳಿ ಬಂದೀನಿ ರೀ. ನಗಿಸ್ತೀನಿ ರೀ ಗ್ಯಾರಂಟಿ. ನಾವು ರೆಡಿ ಮಾಡ್ಕೊಳಕತ್ತೇವ್ರಿ, ಒಂದು ರೆಡಿ ಬ್ಲಾಸ್ಟ್ ಮಾಡ್ತೇವೆ ಸ್ಟೇಜ್ ಮ್ಯಾಗ.
ಒಂದ್ 5 ನಿಮಿಷ ರೀ, ಒಂದ್ 5ರಿಂದ 10 ನಿಮಿಷ ರೀ. ಅವ್ರು ಸ್ವಲ್ಪ ಪ್ರಿಪೇರ್ ಆಗಾಕತ್ತಾರ್ರಿ.
10 ನಿಮಿಷ ರೆಡಿ ಮಾಡ್ತೇವೆ, ರೆಡಿ ಮಾಡತ್ತೇನೆ ರೀ.
ಪ್ರಿಪೇರ್ ಆದ್ಮೇಲೆ ಮಾತಾಡ್ತಾರ.
10 ನಿಮಿಷದಾಗ ಬ್ಲಾಸ್ಟ್ ಮಾಡ್ತೇನೆ ರೀ.
ಹಾ.
ಗೊತ್ತಾ, ಈಗ ಮಳೆ ಬತ್ತಂದ್ರ ಹಕ್ಕಿಗಳೆಲ್ಲ ಗೂಡ್ ಸೇರ್ಕೋತಾವ, ಮಂದಿನೂ ಗೂಡ್ ಸೇರ್ಕೋತಾರ.
ಏನದು? ಹಾ, ಹೌದು ಹೌದು
ಎಲ್ಲಾರು ಎಲ್ಲಿ ಚಾಟ್ ಇರ್ತ ಅಲ್ಲಿ ಸೇರ್ಕೋತಾರ.
ಹೌದು ಹೌದು.
ಆದ್ರ ಹತ್ ಮಾತ್ರ ಆ ಮೋಡಕ್ಕಿಂತ ಮ್ಯಾಗ ಹೋಗಿ ಹಾರ್ತದ. ಅದಕ್ಕೆ ಏನಂತ ಇದಕ್ಕ?
ತಿಂಡಿ ರೀ, ತಿಂಡಿ ಅದ್ರದ್ದು. ಎಲ್ಲ ಹಕ್ಕಿಗಳು ಮನ್ಯಾಗ ಇರ್ತಾವ, ಇದು ಯಾಕೆ ಮ್ಯಾಗ ಹಾರ್ಬೇಕು?
ಹೌದೌದಣ್ಣ, ತಿಂಡಿನಿ.
ಹೌದಿಲ್ಲ?
ತಿಂಡಿನಿ. ದೋಸ್ತಿ, ದೋಸ್ತಿ ಬಗ್ಗೆ ಏನ್ ಹೇಳ? ದೋಸ್ತಿ ಬಗ್ಗೆ, ದೋಸ್ತಿ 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 ಬಗ್ಗೆ ಏನ್ ಹೇಳ
ಏ, ದೋಸ್ತಿ ಬಗ್ಗೆ ನನಗಿಂತ ಜಾಸ್ತಿ ನಿನಗೆ ಹೋದ, ನೀನೇ ಹೇಳಪ್ಪ, ಹೇಳ.
ಅಣ್ಣ? ಅಣ್ಣ, ಕಣ್ಣು ನಿಂದಾಗ್ಲಿ ಕಣ್ಣೀರ್ ನಂದಾಗ್ಲಿ,
ವಾ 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 ವಾ.
ಕಣ್ಣು ನಿಂದಾಗ್ಲಿ ಕಣ್ಣೀರ್ ನಂದಾಗ್ಲಿ, ಹೃದಯ ನಿಂದಾಗ್ಲಿ ಎದೆ ಬಡಿತ ನಂದಾಗ್ಲಿ, ಹೃದಯ ನಿಂದಾಗ್ಲಿ ಎದೆ ಬಡಿತ ನಿಂದಾಗ್ಲಿ, ಎದೆ ಸರಿ, ಹೃದಯ ನಿಂದಾಗ್ಲಿ ಎದೆ ಬಡಿತ ನಂದಾಗ್ಲಿ, ಮದುವೆ ನಿಂದಾಗ್ಲಿ ಫಸ್ಟ್ ನೈಟ್ ನಂದಾಗ್ಲಿ.
ಹಾ, ಟಚ್ ಮಾಡಿದ್ ನೋಡು. ಹಾ ಹಾ.
ಏ ದೋಸ್ತ್.
ಆಯ್ತು ತೋರ್ಪ, ದೋಸ್ತಿಕಿನ ಹೆಚ್ಚಿನ ಏನೈತಿ? ಇಲ್ಲ, ನೀವ್ ಮಾಡಿದ್ರಷ್ಟೇ, ನಾವ್ ಮಾಡಿದ್ರಷ್ಟೇ. ಇದು ಕೆಲಸದ ಹೇಳಿದ್ದಲ್ಲ,
ಏ ಹಾ, ಕೆಲಸ ಹುಡುಗಿ ಕೆಲಸನೇ ಸಿಗೋಲ್ತು.
ನಿನ್ ಸಂಬಂಧ ಒಂದ್ ಕೆಲಸ ನೋಡಿ ಮಾಡ್ತೀಯ?
ಅಣ್ಣ.
ಏನಿಲ್ಲ, ಸಿಂಪಲ್ ಕೆಲಸ, ಬಹಳ ಚಂದ ಐತಿ, ನಿನಗಾಗಿ ಹೇಳಿ ಮಾಡಿಸಿದಂತ ಕೆಲಸ.
ಅಣ್ಣ. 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 ಅಣ್ಣ.
ಏನಿಲ್ಲ, ಟ್ರೈನ್ ಕೆಟ್ಟ ನಿಂತೈತಿ, ಮುಂದೊಂದು ಲೈಟ್ ಹಾಕ್ತಾರೆ ನಿನ್ ಕಣ್ಣಿಗೆ, ಟ್ರ್ಯಾಕ್ ತೋರ್ಸೋದು ಹುಡುಗರು.
ಅಣ್ಣ. ಹಾ ಅಣ್ಣ. ಟ್ರೈನ್ ಮುಂದೆ ಓಡುದಾ?
ಹಾ, ಓಡ್ಬೇಕು. ಹೆವಿ ಅಮೌಂಟ್ ಕೊಡ್ತಾರೆ.
ಅಮೌಂಟ್ ಕೊಡ್ತಾರ, ಇಟ್ಕೊಳಕ್ ಜಾಗ ಇರಂಗಿಲ್ಲ ನನಗ.
ನಿಂದೇ ಯಾರ್ದಂತ ಜಾಗ ಇಟ್ಕೊಳವ.
ಹಂಗ ಯಾಕದ ಅಲ್ಲಿ ಅಮೌಂಟ?
ಹಾ, ಇದು ಶಿವಪುತ್ರ ಅಂದ್ರೆ ನೀನೇನು?
ನಾನೇ ಅಣ್ಣ, ನಾನೇ ಶಿವಪುತ್ರ.
ನೀ ಏನೋ ದೊಡ್ಡ ಆಣದಿತ್ತ.
ಏ ಡಾನ್ ಇಲ್ಲ ಅಣ್ಣ, ಸುಮ್ಕ.
ನಾವು ಮಾತಾಡ್ದೆಲ್ಲ ಕೆಲಸ ಅದೈತಿಲ್ರಿ ನಿಮ್ಗ.
Okay done.
Shivaputra ಅಂದ್ರೆ ನೀನೇನು?
ಹಾ ನಾನೇ ನಾನೇ.
ನೀ ಏನೋ ದೊಡ್ಡ ಆಣದಿತ್ತ,
ಏ ಡಾನ್ಗೆ ಡಾನ್ ಇಲ್ರಿ, ಕಾಮಿಡಿ ಮಾಡ್ತೇನ್ರಿ.
ರೊಕ್ಕ ಕೊಟ್ರೆ ಏನ್ ಬೇಕಾದ್ ಮಾಡ್ತಿತ್ತ.
ಹಾ ಮಾಡ್ತೇನ್ರಿ ಮಾಡ್ತೇನ್ರಿ. ಹಾಂ ರೀ.
ತೋ ರೊಕ್ಕ,
ಹಾಂ ರೀ. ಕೆಲಸ ಹೇಳ್ರಿ.
ನಮ್ಮ ಮನೆ ಮೊಸರು ತೆಗಾಗತ್ ಬಾ.
ಅಲ್ರಿ, ಗಂಡ್ಮಕ್ಳು ಮಾಡಂತ ಕೆಲಸ ಹೇಳ್ರಿ.
ಯಾವ್ದಾಕಿರ್ಲಕ್ ರೊಕ್ಕ ಕೊಟ್ರೆ ಎಲ್ಲ ಮಾಡ್ತೀನಿ.
ರೊಕ್ಕ ಮಾಡ್ತೀನಿ ರೀ.
ನಡಿ, ನಮ್ಮ ಮನೆ ಮಕ್ಕಳು ಕುಳಿತು ಒಳಗತ್ ನಡಿ.
ಗೊತ್ತಾ, ಈಗ ಮಳೆ ಬತ್ತಂದ್ರ.
ಏನದು? ಹಾ.
ಇದ್ದೀರಿ. ಇವ್ರು ಯಾರ್ ಕೈ ಎತ್ತಾಕತ್ತಾರ ನೋಡ, ಅವ್ರ ಅವ್ರ ಆತ್ಮಕ್ ಮೋಸನ ಮಾಡಂಗಿಲ್ಲ. ಕರೆಕ್ಟ್ ಹೇಳ್ತಾರ ಅವ್ರು. ಹಿಂಗ್ ಹಿಂಗ್ ಎತ್ತಾರ ನೋಡ, ಅವ್ರು ಸ್ವಲ್ಪ ಸ್ವಲ್ಪ ಕುಡಿತಾರ. ಯಾರು ಕುಡಿತೀರಿ ಅವ್ರಿಗೆ ಒಂದ್ ಮಾತು ಹೇಳಕತ್ತೀನಿ, ಒಂದ್ ಡೈಲಾಗ್ ಹೇಳ್ತೀನಿ, ಸರಿನಾ? ಹಂಗ ಕ್ಲಾಪ್ಸ್ ಹಾಕ್ರಿ ಮತ್ತ. ತುಂಬಾ ಜನ ಕೇಳ್ತಾರೆ ರಾತ್ರಿ ಆದ್ರೆ ಯಾಕೆ ಕುಡಿತೀಯಾ ಅಂತ. ತುಂಬಾ ಜನ ಕೇಳ್ತಾರೆ ರಾತ್ರಿ ಆದ್ರೆ ಯಾಕೆ ಕುಡಿತೀಯಾ ಅಂತ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಜವಾಬ್ದಾರಿ ಅನ್ನೋ ಪದ ಕಾಡಿದ್ರೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಜವಾಬ್ದಾರಿ ಅನ್ನೋ ಪದ ಕಾಡಿದ್ರೆ, ರಾತ್ರಿ ಆದ್ರೆ ನಿದ್ದೆ ಮಾಡೋಕೆ ನನ್ ಕನಸು ಅನ್ನೋ ಪದ ನನಗ್ ಕಾಡುತ್ತೆ. ಯಾರಿಗೆಲ್ಲ ಕನಸಿದೆ ಹೇಳಿ? ಪ್ರತಿಯೊಬ್ಬರಿಗೂ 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 ಇಲ್ಲೋ ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತೆ. ಸೊ ಜವಾಬ್ದಾರಿಯಿಂದ ಏನಾಗುತ್ತೆ? ಕನಸು.
ನೀ ಭಯ ಕುಂತಿಯಪ್ಪ ನಂಗೆ. ನಾ ಏನ್ರ ಮಾಡಿದ್ದೆ ನಿನಗೆ ಮತ್ತೆ?
ಮೆಣಸಿನ ಘಾಟ ಆದರೂ ಈಕಿ ಎಷ್ಟು ಕ್ಯೂಟ, ಚಾಕಿಗಿಂತ ಹರಕ ಐತಿ ಇವಳು ನೋಡುವ ನೋಟ. ಬೇಲೂರ ಶಿಲೆ ಹಂಗ ಬಾಳ ಚಂದ ಮೈ ಮಾಟ.
ನಾ ಬಂದ, ನಾ ವಾಪಸ್ ಬಂದ. ಅಗಳಿಂದ ಅಣ್ಣಾರು ಬಾಳ ಒದರಾಕೊಂತಿದ್ರು. Thank you, thank you so much. ಹಾ, ಇಲ್ಲ ಫಸ್ಟಿಗೆ thanks ಹೇಳ್ರಿ, ಸಾರಿ ಕ್ಲಾಸ್ ಮಾಡ್ರಿ ಎಲ್ಲರಿಗೂ. ಅಣ್ಣ ಮತ್ತೆ ಸ್ಕಿಟ್ ಮಾಡ್ರಿ, ಸೀರಿಯಸ್ಲಿ ಎಲ್ಲರಿಗೂ thanks ಹೇಳ್ರಿ. Thanks ಅಲ್ಲ, ಕ್ಲಾಸ್ ಮಾಡ್ರಿ. ಏ ಟೈಮ್ ಎಷ್ಟಾಗೈತಿ? ಟೈಮ್ ಎಷ್ಟಾಗೈತಿ? ಏ ಟೈಮ್ ಎಷ್ಟಾಗೈತಿ ರೀ? ಏ ಕೇಳಲ್ಲ ಇನ್ನೊಮ್ಮೆ, ಟೈಮ್ ಎಷ್ಟಾಗೈತಿ? ಅಲ್ಲ, ಟೈಮ್ 9 ಆಗೈತನ? ಹತ್ತಾತ? ಹತ್ತಾತ? ಓವ ಯಪ್ಪ, ಹತ್ತಾಗೈತಿ ಅಂದ್ರು.
ಅಣ್ಣ 11, ಅಯ್ಯೋ ಯಪ್ಪ, 11 ಆಗೈತೋ ಯಪ್ಪ, 11 ಆಗೈತಿ. 10ಕ್ಕೆ ಏನ್ ಮಾಡ್ತೀನಿ ಗೊತ್ತ ನಾನು? 10ಕ್ಕೆ ಏನ್ ಮಾಡ್ತೀನಿ ಗೊತ್ತ ನಾನು? ಏನಪ್ಪ ಹುರುಪಿಲ್ಲ, ಜಾತ್ರೆ ಐತಿ. ಜೋರ್ಸಿರಿ ಏನ ಹೇ ಚಪಾತಿ ಯಪ್ಪ, ನಮ್ಮ ಮನ್ಯಾಗ ಅನ್ನ ಸಾರು ಮಾಡ್ಯಾರ, ಚಪಾತಿ ಪಾಂಡೆ ಅಂದವ. ಯಪ್ಪ ಹೊಕ್ಕಿನಪ್ಪ ಯಪ್ಪನ. ಅಲ್ಲ, ನಮ್ಮ ಮನ್ಯಾಗ ಅನ್ನ ಸಾರು ಮಾಡ್ರ ಚಪಾತಿ ಪಾಂಡೆ ಅಂದೆ. ಹಾ, ಎಲ್ಲಾರ್ದು ಹೊಟ್ಟೆ ಸೈತನ? ಇನ್ನೊಮ್ಮೆ ಎಲ್ಲಾರ್ದು ಹೊಟ್ಟೆ ಸೈತನ? ಇನ್ನೊಮ್ಮೆ ಎಲ್ಲಾರ್ದು ಹೊಟ್ಟೆ ಸೈತನ? ಹಂಗಂದ್ರೆ ಉಣ್ಣಾಕ ಬರ್ಬೇಕಿಲ್ಲ, ಉಣ್ಣಾಕ. ನಮ್ಮ ಅವ್ವ ಕರ್ಕೊಂಡ್ಬರ್ತೀನಿ ಅಂದ್ರು, ನಮ್ಮ ಅವ್ವ ಕರ್ಕೊಂಡ್ಬರ್ತೀನಿ ಅಂದ್ರು. ನಾ ಹೇಳಕ್ ಕೂತಿದ್ದು ಮನೆಗೆ ಅನ್ನ ಸಾರು ಮಾಡ್ಯಾರ ಅಂತಂದು, ಮತ್ತೆ ಚಪಾತಿ ಪಾಂಡೆ ಅಂತಂದು. ರೂಪಾಯಿ ಐತೆ ಏನ? ಏನಾವ ರೂಪಾಯಿ ಐತಾ? ಯಪ್ಪ ಅಣ್ಣ ಹೊಟ್ಟೆ ಹಾಕ್ತೀನಿ.
ಸಿರಿ ಸಿರಿ ಮಂದಾರ ನನ್ನ ಮುಡಿಯಿಡಬಾರ, ಬಿಟ್ಟು ದೂರ ನಂಗ ಬ್ಯಾಡ ನನ್ನ ನೋಡಿ. ಸರಸರ ಸರದಾರ ತುಟಿ ಸಕ್ಕರೆ ಕದಿಬಾರ, ಯಾಕ ಕೊಲತಿ ಸವಿ ಮುತ್ತಿಗಾಲ ಮಾಡಿ ಆಗದೆ ಜಲ್ದಿ ಚಳಿಗಾಲ ಬರಲಿ ನಿನ್ನ ಸರಿನ ತಿರುಗಾಡ ಸಿಗಲಿ, ಹಿಡ್ಕ ತಬ್ಕೊಂಡೇನಿ ಬಬ್ಲತನಾಗ ಆಗೈತಲ್ಲಿ. ನಿನ್ನ ನೋಡಿ ಸುಮ್ಮನಂಗಿರ್ಲಿ, ನಿನ್ನ ನೋಡಿ ಸುಮ್ಮನಂಗಿರ್ಲಿ. ದರ್ಶನ್ ಫ್ಯಾನ್ಸ್ ಎಷ್ಟು ಜನ ಇದ್ರೆ ಜೋರಾಗಿ ಚಪ್ಪಾಳೆ ಕೊಡ್ಬೋದಾ ದರ್ಶನ್ಗೋಸ್ಕರ ಒಂದು?
ಬರ್ಲಿ ಚಪ್ಪಾಳೆ ಬರ್ಲಿ.
ದುಡ್ಡು ಕೊಟ್ಟರೆ ಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಗ ಮತ್ತೆ ಸಿಗುವಳೇನೋ ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. Come on, ಎಲ್ಲ ಮಾಡ್ರಿ. 1 2 3 ಸ್ಟಾರ್ಟ್. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಗ ಮತ್ತೆ ಸಿಗುವಳೇನೋ ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಈ ಸಾಂಗ್ ಕೇಳಿ ಫುಲ್ ಮಾನಸಿಕ ಆಗಿ ವಾಪಸ್ ನಮ್ಮ ಅವನ ಹತ್ರ ಹೋದೆ. ಯವ್ವ ಕೊಡುಬೆ ಅದ 10 ರೂಪಾಯಿ, ನಾನು ಜಾತ್ರೆ ಮಾಡಿ ಬರ್ತೀನಿ ಅಂತಂದು.